ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಮೂರು ಜನ ಅತಿಥಿಗಳ ಆಗಮನ ಆಗ್ತದೆ. ಯಾರಪ್ಪ ಅದು? ಜೊತೆಗೆ ತ್ರಿಬಲ್ ಡೋಸ್ ಕೊಡ್ತಿದ್ದಾರೆ. ಕೀರ್ತಿ ಕೊಟ್ಲಲ್ಲಪ್ಪ ಒಂದು ಬಿಗ್ ಡೋಸ್. ಹಾಗಿದ್ರೆ ಏನಾಗ್ತದೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ತುಂಬಾ ಅಪ್ಸೆಟ್ ಆಗಿದ್ದಾಳೆ. ಅವಳು ತನ್ನ ವೈಷ್ಣವ್ ತನ್ನಿಂದ ದೂರ ಆಗ್ತಿದ್ದಾನೆ. ಎಲ್ಲ ವೈಶ್ ಯಾವತ್ತಿದ್ರು ನನ್ನವನು, ನನ್ನೇ ಲವ್ ಮಾಡ್ತಾನೆ, ಅವ್ನ ಲೈಫಲ್ಲಿರೋದು ನಾನೇ ಅಂತ ಅನ್ಕೋತಿದ್ದಾಳೆ. ಬಟ್ ಆದರೂ ಕೂಡ ಅಲ್ಲಿ ಲಕ್ಷ್ಮಿ ವೈಷ್ಣವ್ ಆಡಿದ ಪ್ರತಿ ಮಾತುಗಳು ಕೂಡ ಅವಳ ಮನಸ್ಸನ್ನು ಕಲಕ್ತದೆ. ಅದಕ್ಕೋಸ್ಕರ ಹುಚ್ಚು ಥರ ಬಿಹೇವ್ ಮಾಡ್ತಿದ್ದಾಳೆ. ಅದನ್ನು ನೋಡೋಕ್ಕಾಗ್ದೆ ಕಾರುಣ್ಯ ಆಂಟಿ ವೈಷ್ಣವ್ಗೆ ಕಾಲ್ ಮಾಡ್ತಾರೆ. ವೈಷ್ಣವ್ಗೆ ಕಾಲ್ ಮಾಡಿ, ನೋಡು ವೈಷ್ಣವ್, ನಾನು ನನ್ನ ಮಗಳು ಕಳ್ಕೊಂಬಿಡ್ತೀನಿ ಅಂತ ಅನ್ನಿಸ್ತದೆ. ನನ್ನ ಮಗಳು ಹುಚ್ಚಾಟ ನೋಡಿದ್ರೆ ನಂಗೆ ತುಂಬಾ ಭಯ ಆಗ್ತದೆ ಅಂತ ಹೇಳಿದಾಗ, ಏನಾಯಿತು ಆಂಟಿ ಅಂತ ಕೇಳ್ತಾರೆ. ವಿಡಿಯೋ ತೋರಿಸ್ತಾರೆ. ಆ ವಿಡಿಯೋನ ನೋಡಿದ್ದೆ ಈ ಕಡೆ ವೈಷ್ಣವ್ ಕೂಡ ಶಾಕ್ ಆಗ್ತಾನೆ. ನಂತರ, ಆಂಟಿ ನೀವು ಏನೂ ಕೂಡ ಯೋಚನೆ ಮಾಡಬೇಡಿ, ನಾನು ಸಿಗ್ತೀನಿ ಅಂತ ಗೊತ್ತಿರೋದಕ್ಕೆ ತಾನೆ ಅವಳು ಈ ರೀತಿ ಎಲ್ಲ ಬಿಹೇವ್ ಮಾಡ್ತಿರೋದು. ನಾನು ಸಿಗ್ತೀನಿ ಅಂತ ಅಂದ್ಕೊಂಡು ನಾನು ಒಮ್ಮೆ ಸಿಗೋದಿಲ್ಲ ಅಂತ ಅವಳಿಗೆ ಅರ್ಥ ಆದರೆ ಖಂಡಿತ ಲೈಫಲ್ಲಿ ಮೂವ್ ಆನ್ ಆಗ್ತಾಳೆ. ಆ ರೀತಿ ಆಗುವಾಕೆ ನಾನು ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ ಅಂತ ಹೇಳಿ ವೈಷ್ಣವ್ ಕಾರುಣ್ಯ ಆಂಟಿಗೆ ಮಾತು ಕೊಟ್ಟು ಅಲ್ಲಿಂದ ಕಳಿಸ್ತಾರೆ. ನಂತರ ವೈಷ್ಣವ್ ಬಂದರೆ ಈ ಕಡೆ ವಿಧಿ ಲವರ್ ಜೊತೆ ಮಾತಾಡ್ತಿರ್ತಾಳೆ. ಆ ಕಡೆ ಲವರ್ ಅಂತೂ ಕೇಳಿದ್ರ ಹೇಳಿದ್ಯಾ, ಅದೇ ರೀತಿ ಹೇಳು, ಸರ್ಪ್ರೈಸ್ ಕೊಡೋಕೆ ಬಂದಿದೆ ಅಂತ ಅಂತ ಹೇಳಿದಾಗ, ಅಯ್ಯೋ ಹೇಳಿದ್ರು ನಂಬ್ತಾರ, ನಮ್ಮ ಮನೇಲಿ ಡಿಟೆಕ್ಟಿವ್ಸ್ ಇರ್ತಾರೆ, ಎಲ್ಲ ಕೂಡ ಅಲ್ಲಿ ಬಂದಿರೋ ಒಂದು ಇದರಲ್ಲಿದ್ದಾರೆ, ನಾಳೆ ಅಂತೂ ಖಂಡಿತ ಕೇಳ್ತಾರೆ, ಹೇಳಿದ್ರು ಕೂಡ ಡಿಟೆಕ್ಟಿವ್ ಅವರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಜೊತೆಗೆ ನಿನ್ಗಾದ್ರೂ ಗೊತ್ತಾಗಬೇಕಿತ್ತಲ್ವಾ ಆ ಊರಲ್ಲಿ ಈ ಒಂದು ಕಾಂಪಿಟೇಷನ್ ನಡೀತದೆ ಅಂತ ಅಂತಾಗ, ಅಯ್ಯೋ ನನಗೇನು ಗೊತ್ತು, ನಾನಿಲ್ಲಿರೋದು ಸಿಟೀಲಿ, ಊರೆಲ್ಲ ಫಂಕ್ಷನ್ ಆಗ್ತದೆ, ಕಾಂಪಿಟೇಷನ್ ನಡೀತದೆ ಅಂತ ನನಗೇನಾದರೂ ಗೊತ್ತಾಗುತ್ತಾ ಅಂತ ಹೇಳ್ತಾರೆ. ಹೀಗೆ ಇಬ್ಬರು ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ವೈಷ್ಣವ್ ಬರ್ತಾರೆ. ವೈಷ್ಣವ್ ಬಂದಿದ್ದೆ, ಏನು ಮಾಡ್ತಿದ್ಯಾ ವಿಧಿ ಅಂತಕ, ಅದು ಅಣ್ಣ ವೆಬ್ ಸೀರೀಸ್ ನೋಡ್ತಿದ್ದೆ ಅಂತ ಹೇಳಿ, ಈಗ ಮಲ್ಕೋ, ಇಷ್ಟೋ ತನಕ ಯಾರು ಕೂಡ ಎಚ್ಚರಾಗಿರ್ಬಾರ್ದು ಅಂತ ಹೇಳ್ತಾರೆ. ಸರಿ ಅಣ್ಣ ಮಲ್ಕೋತೀನಿ ಅಂತ ಹೇಳಿ ಮಲ್ಕೋತಾಳೆ. ನಂತರ ವೈಷ್ಣವ್ ರೂಮ್ಗೆ ಹೋದರೆ ಲಕ್ಷ್ಮಿ ಅದು ಟಿಪಿಕಲ್ ವೈಫ್ ಥರ ನಡ್ಕೋತಿದ್ದಾರೆ. ಎಲ್ಲಿ ಹೋಗಿದ್ರಿ ಅಂತ ಕೇಳಿದಾಗ, ಅದು ಕಾರುಣ್ಯ ಆಂಟಿ ಕರೆದಿದ್ರು, ನಾಳೆ ಹಬ್ಬ ಆಯ್ತಲ್ವಾ, ಹುಡುಗರು ಇರ್ಲಿಲ್ವಂತೆ, ಅದಕ್ಕೆ ಹೆಲ್ಪ್ಗೆ ಕರೆದಿದ್ರು ಅಂತ. ಏನು ಮಾತಾಡ್ತಿದ್ರ? ಕಾರುಣ್ಯ ಆಂಟಿ ನಿಮ್ಮನ್ನ ಹೆಲ್ಪ್ ಕರೆದಿದ್ರ? ನಿಜ ಹೇಳಿ. ಖಂಡಿತ ಆಂಟಿ ಆ ರೀತಿಗೆ ಕರೆದಿರೋದಿಲ್ಲ ಅಂತಕ, ಅದು ಕೀರ್ತಿ ಹಳ್ಳಿಯಿಂದ ಬಂದಾಗಿಂದ ತುಂಬ ಅಪ್ಸೆಟ್ ಆಗಿದ್ಲಂತೆ, ಅದಕ್ಕೆ ಯಾಕೆ ಏನು ಅಂತ ವಿಚಾರಿಸೋಕೆ ಕರೆದಿದ್ರು ಅಂತ ಹೇಳಿದಾಗ, ಏನು ಹಳ್ಳಿಯಿಂದ ಬಂದಮೇಲೆ ಕೀರ್ತಿಯವರು ಅಪ್ಸೆಟ್ ಆಗಿದ್ರ? ಅವರೇನಾದರೂ ಕಾಂಪಿಟೇಷನಲ್ಲಿ ಭಾಗವಹಿಸಿ ಸೋತಿದ್ರೆ ಏನೋ ಒಂದು ಅಪ್ಸೆಟ್ ಆಗೋದ್ರಲ್ಲಿ ಅರ್ಥ ಇದೆ. ಆದರೆ ಅವ್ರು ಕಾಂಪಿಟೇಷನಲ್ಲಿ ಭಾಗವಹಿಸಿಲ್ಲ, ಅವ್ರು ಮಾಡಿದ್ದು ಹೋಸ್ಟ್, ಅದಕ್ಕೆ ಯಾಕೆ ಅವ್ರು ಅಪ್ಸೆಟ್ ಆಗಬೇಕು? ಅದನ್ನು ತಿಳ್ಕೊಳ್ಳೋಕೆ ನಿಮ್ಮನ್ನು ಯಾಕೆ ಕರಿಬೇಕು? ಕೀರ್ತಿ ಅವ್ರಿಗೆ ಏನೇ ಆದರೂ ಕಾರುಣ್ಯ ಆಂಟಿ ಯಾಕೆ ನಿಮ್ಮನ್ನು ಬಂದು ಮೀಟಿ ಮಾಡ್ತಾರೆ?
ನಿಜ ಹೇಳಬೇಕು ಅಂದರೆ ಅವರಲ್ಲಿ ನಡ್ಕೊಂಡಿದ್ದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ. ಅವ್ರ ನೋಟಾನೇ ಸರಿ ಇರಲಿಲ್ಲ, ನನ್ನ ಜೊತೆ ಬಿಹೇವಿಯರ್ ಕೂಡ ನೆಟ್ಗಿರಲಿಲ್ಲ. ನಿಜ ಹೇಳಬೇಕು ಅಂದರೆ ಅವ್ರು ನೋಡಿದ್ರೆ ನಂಗೆ ಇರಿಟೇಟ್ ಆಗುತ್ತೆ. ನೋಡಿ, ಅವ್ರು ಯಾಕೆ ನಿಮ್ಮನ್ನು ಕರಿಬೇಕು ಹೇಳಿ ಅಂತ ಹೇಳಿ ಮೇಲಿಂದ ಮೇಲೆ ಪ್ರಶ್ನೆ ಮಾಡ್ತಿರ್ತಾರೆ. ಆದರೆ ವೈಷ್ಣವ್ ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನಿ ಅನ್ನೋ ಭಯಕ್ಕೆ ನಿದ್ರೆ ಬರ್ತದೆ, ಮಲ್ಕೋತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾಳೆ. ನಂತರ ಲಕ್ಷ್ಮಿ, ನೋಡಿ ಏನೇ ಇದ್ರೂ ಕೂಡ ನಿಜ ಹೇಳ್ಬಿಡಿ, ಸುಳ್ಳನ್ನು ಮಾತ್ರ ಯಾವುದೇ ಕಾರಣಕ್ಕೂ ಹೇಳಿ ಮುಚ್ಚಿಡ್ಬೇಡಿ ಸತ್ಯನ ಅಂತ ಹೇಳ್ತಾಳೆ. ಈ ಕಡೆ ವೈಷ್ಣವ್ಗೆ ಭಯ ಶುರುವಾಗುತ್ತೆ. ಏನಪ್ಪಾ ಇದು, ಜಸ್ಟ್ ನಿಜ ಸುಳ್ಳು ಹೇಳೋದಕ್ಕೆ ಕಾರುಣ್ಯ ಆಂಟಿ ವಿಷಯದಲ್ಲಿ ಈ ರೀತಿ ಮಾತಾಡ್ತಿದ್ದಾರೆ. ಇನ್ನು ನಾನೇ ಕೀರ್ತಿ ಲವ್ ಮಾಡ್ತಿದ್ವಿ, ಕೀರ್ತಿನೇ ನಾನು ಲವರ್ ಅಂತ ಗೊತ್ತಾದರೆ ನಿಜವಾಗ್ಲೂ ನಮ್ಮಿಬ್ಬರ ಸಂಬಂಧ ಇದೇ ರೀತಿ ಇರುತ್ತಾ ಅಂತ ಆತಂಕಕ್ಕೊಳಗಾಗ್ತಿದ್ದಾರೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತಾ. ಲಕ್ಷ್ಮಿ ಅವರು ಯಾವಾಗಲೂ ಕೂಡ ತುಂಬ ಬೇಜಾರಲ್ಲಿರೋದನ್ನು ನೋಡೋಕ್ಕಾಗ್ತಿಲ್ಲ ವೈಷ್ಣವ್ಗೆ. Because ಆ ಒಂದು ಟ್ರೋಫಿ ಉಡ್ದು ನುಚ್ಚುನೂರಾಗಿರೋದ್ರಿಂದಾಗೆ ಈ ಕಡೆ ಲಕ್ಷ್ಮಿ ತುಂಬ ಬೇಜಾರಲ್ಲಿದ್ದಾಳೆ. ಅದಕ್ಕೋಸ್ಕರನೇ ವೈಷ್ಣವ್ ಆ ಒಂದು ಪ್ರೈಸ್ನ ತಗೊಂಡು ಜೋಡಿಸಿ ಮೊದಲಿನಂತೆ ಮಾಡ್ತಿದ್ದಾರೆ. ಇದನ್ನ ನೋಡಿ ಅಪ್ಪ, ಅಮ್ಮ, ಸುಪ್ರೀತಾ ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ. ಕಾವೇರಿ ಅವ್ರಿಗಂತೂ ಉರ್ದೋಗ್ತಾ. ಆದರೆ ಸುಪ್ರೀತಾ ಅವರಂತೂ ಒಳ್ಳೆ ಕೆಲಸ ಮಾಡ್ತಿದ್ಯಾ ವೈಷ್ಣವ್ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡ್ತಾರೆ. ನಂತರ ಹೋಗು, ನೀನೇ ಹೆಂಡ್ತಿಗೆ ತೋರಿಸು, ತುಂಬಾ ಖುಷಿ ಪಡ್ತಾಳೆ ಅಂತಾರೆ. ವೈಷ್ಣವ್ ಹೋಗ್ತಿದ್ದಾಗೆ, ಅಣ್ಣ ವೈಷ್ಣವ್ ನಿಂದೆ ಥರ ತುಂಬ ಒಳ್ಳೆಯವನು, ಹಳ್ಳಿಯಲ್ಲಿ ಹೇಗೆ ಮಾತಾಡಿದ್ನು ಅದೇ ರೀತಿ ಲಕ್ಷ್ಮಿ ಖುಷಿಗೋಸ್ಕರ ನಡ್ಕೋತಿದ್ದಾನೆ ಅಂತ ಹೇಳ್ತಾರೆ. ಈ ಮಾತು ಕಾವೇರಿ ಅವ್ರಿಗೆ ಇನ್ನಷ್ಟು ಉರ್ಸತ್ತೆ. ನಂತರ ಈ ಕಡೆ ಸ್ನಾನ ಮಾಡ್ಕೊಂಡು ಲಕ್ಷ್ಮಿ ಬಂದರೆ ವೈಷ್ಣವ್ ಆಕೆಗೆ ಒಂದು ಬಿಗ್ ಸರ್ಪ್ರೈಸ್ ಕೊಡ್ತಿದ್ದಾರೆ. ಆ ಒಂದು ಪ್ರೈಸ್ನ ನೋಡಿ ಅವಳಿಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಂತರ ಈ ಕಡೆ ಪ್ರೈಸ್ನ ನೋಡಿ ಏನು ಖುಷಿ ಆಗುತ್ತೆ. ನಂತರ ನನಗೋಸ್ಕರ ಇದನ್ನೆಲ್ಲ ಮಾಡ್ತಿರೋದಕ್ಕೆ ತುಂಬಾ thanks. ಆ ಒಂದು ಪ್ರೈಸ್ ಹೊಡೆದೋದಾಗ ನಮ್ಮಿಬ್ಬರು ಸಂಬಂಧನೇ ಹೊಡೆದೋಯ್ತೇನೋ ಅನ್ನುವಷ್ಟು ನೋವಾಗೋಯ್ತು. ಆದರೆ ಇವತ್ತು ನನಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ ಅಂತ ಹೇಳಿ ಇದನ್ನೆಲ್ಲ ಮಾಡಿರೋದಕ್ಕೆ ತುಂಬ thanks ಅಂತ ಹೇಳಿ, I love you Vaishnav ಅವರೇ, ನಾವಿಬ್ಬರು ಯಾವತ್ತೂ ಕೂಡ ಹೀಗೆ ಕ್ಲೋಸ್ ಆಗಿರಬೇಕು, ಯಾವುದೇ ಕಾರಣಕ್ಕೂ ಕೂಡ ನಮ್ಮಿಬ್ಬರನ್ನ ಯಾರೂ ಕೂಡ ದೂರ ಮಾಡಬಾರ್ದು ಅಂತ ಹೇಳಿ ಹಕ್ ಮಾಡ್ತಾಳೆ. ಇದು ವೈಷ್ಣವ್ಗೆ ಕುತ್ತಿಗೆ ತರಿಸ್ತದೆ, ಉಸಿರು ಕಟ್ದಾಗ್ತದೆ. ಇದೆಲ್ಲ ಆಗ್ತದೆ. ಹಾಗೆ ಹೀಗೆ ಯುಗಾದಿ ಹಬ್ಬ ಮೊದಲು ಸೀರೆ ಸೆಲೆಕ್ಷನ್ ಮಾಡಬೇಕು ಅಂತ ಸ್ಯಾರೀಸ್ ತೊಗೊಂಡು ಬರ್ತಾಳೆ. ಇವು ಎರಡು ಸ್ಯಾರಿಲಿ ಯಾವ್ದು ಹಾಕೋಬೇಕು ಅಂದಾಗ ಯಾವುದೋ ಒಂದು ಸೆಲೆಕ್ಟ್ ಮಾಡ್ತಾರೆ. ನನಗೆ ಇಷ್ಟ ಆಗಿರೋದು ಸೆಲೆಕ್ಟ್ ಮಾಡಬೇಕು ತಾನೆ ಅಂತ ಹೇಳಿದಾಗ, ನೀವೇ ತಾನೇ ಕೇಳಿದ್ದು ಅಂದಾಗ, ಅದೆಲ್ಲ ಇಲ್ಲ, ಮದುವೆ ಆಗಿ ಬಂದಿಲ್ವಾ, ನಂಗೆ ಏನು ಇಷ್ಟನೋ ಆ ರೀತಿ ಮಾಡಬೇಕಪ್ಪ ಅಂತ ಹೇಳಿ ಒಳ್ಳೆ ಟಿಪಿಕಲ್ ವೈಫ್ ಥರ ನಡ್ಕೋತಾರೆ. ನಂತರ ರಂಗೋಲಿ ಹಾಕಬೇಕು ಅಂತ ಬರ್ತಾರೆ. ಅಂಕಿತ್, ಅಜ್ಜಿ ಎಲ್ಲ ಕೂಡ ಇದ್ದಾರೆ, ರಂಗೋಲಿ ಹಾಕ್ತಿದ್ದಾರೆ. ಅದರ ನಡುವೆ ಬಿಗ್ ಸರ್ಪ್ರೈಸ್ ಕೊಡ್ತಿದ್ದಾಳೆ ಕೀರ್ತಿ. ಕೀರ್ತಿ ಕೂಡ ಲಕ್ಷ್ಮಿ ಥರನೇ ರೆಡಿಯಾಗಿ ಬಂದಿದ್ದಾಳೆ. ಈ ಕಡೆ ಲಕ್ಷ್ಮಿ ಕೀರ್ತಿನ ನೋಡಿ ಶಾಕ್ ಆಗ್ತಾರೆ. ಹೇಗೆ ಕಾಣಿಸ್ತದೆ ಲಕ್ಷ್ಮಿ, ನಿಂದೇ ಥರ ರೆಡಿ ಆಗಿ ರೆಡಿ ಆಗಿದ್ದೀನಿ, ಚೆನ್ನಾಗಿ ಕಾಣಿಸ್ತದೇನಾ? ಹೌದು, ನೀನು ಚೆನ್ನಾಗಿ ಕಾಣಿಸ್ತಿದೀಯಾ, ನಾನು ಚೆನ್ನಾಗಿ ಕಾಣಿಸ್ತಿದ್ದೇನಾ ಅಂತ ಕೀರ್ತಿ ವಿಚಿತ್ರವಾಗಿ ನಡ್ಕೋತಿದ್ದಾಳೆ. ಈ ಮಾತುಗಳನ್ನ ಕೇಳಿದೆ ಅಲ್ಲಿ ಲಕ್ಷ್ಮಿ ಶಾಕ್ ಆಗ್ತಾಳೆ. ಅವಳಿಗೆ ಸಿಟ್ಟು ಕೂಡ ಬರ್ತದೆ. ಮೊದಲೇ ಕೀರ್ತಿ ಅಂದರೆ ಇರಿಟೇಟ್, ಜೊತೆಗೆ ಕೀರ್ತಿ ವೈಷ್ಣವ್ನ ಲವ್ ಮಾಡ್ತಿದ್ರು ಅನ್ಸುತ್ತೆ. ಅದಕ್ಕೋಸ್ಕರ ನಾವಿಬ್ರು ಕ್ಲೋಸ್ ಆಗೋದಕ್ಕೆ ಬಿಡ್ತಿಲ್ಲ ಅನ್ನೋ ಅನುಮಾನ. ಈ ಕಡೆ ಅಂಕಿತ್, ಅಚ್ಚು, ಸುಪ್ರೀತ್ ಅವ್ರಿಗೆಲ್ಲ ನೋಡಿ ಸಿಟ್ಟು ಬರ್ತದೆ. ನಂತರ ಈ ಕಡೆ ಬಾ, ಯಾರು ಚೆನ್ನಾಗಿ ಕಾಣಿಸ್ತಾರೆ ಅಂತ ಅತ್ತೆನ ಕೇಳೋಣ ಅಂತ ಹೇಳಿ ಲಕ್ಷ್ಮಿನ ಕರ್ಕೊಂಡು ಹೋಗ್ತಿದ್ದಾರೆ. ಲಕ್ಷ್ಮಿಗಂತೂ ಫುಲ್ ಕೋಪ ಬರ್ತದೆ. ಅಷ್ಟರಲ್ಲಿ ವೈಷ್ಣವ್, ಕಾವೇರಿ ಅವರು, ಕೃಷ್ಣ ಎಲ್ಲರೂ ಕೂಡ ಇದ್ದಾರೆ. ಯುಗಾದಿ ಹಬ್ಬದ ಸಂಭ್ರಮ. ಈ ಕಡೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅತ್ತೆ ಮಾವ ಅಂತ ಹೇಳ್ತಿದ್ದಾಳೆ. ಅತ್ತೆ ಮಾವ ಅಂತ ಹೇಳ್ತಿದ್ದಾಗ ಈ ಕಡೆ ಇನ್ನೇನಪ್ಪ ಮಾಡಕ್ ಬಂದಿದ್ದಾಳೆ ಅಂತ ವೈಷ್ಣವ್ ಗಾಬರಿ ಆಗ್ತಿದ್ರೆ, ಈ ಕಡೆ ಕೃಷ್ಣ ಮತ್ತೆ ಕಾವೇರಿ ಅವ್ರಿಗೂ ಶಾಕ್ ಆಗುತ್ತೆ. ಕಾವೇರಿ ಅವರಂತೂ ಮತ್ತೇನು ಹುಚ್ಚಾಟ ಮಾಡೋಕೆ ಬಂದಿದ್ದಾಳೆ, ಮತ್ತಿನ್ನೇನೋ ಮಾಡಿ ಎಡವಟ್ ಮಾಡಿ ಮತ್ತೆ ಸಿಕ್ಸಾಕಿ ಮತ್ತಿನ್ಯಾವ ರಂಪಾಟ ಮಾಡಿ ವೈಷ್ಣವ್ ಲಕ್ಷ್ಮಿನ ಒಂದ್ ಮಾಡಿ ಕ್ಲೋಸ್ ಮಾಡ್ತಾಳೋ ಅಂತ ಅನ್ನಿಸ್ತದೆ. ನಂತರ ಈ ಕಡೆ ಬರ್ತದಾಗೆ, ಅದೇ ಮಾವ ಹೇಗೆ ಕಾಣಿಸ್ತದೆ ನೀ? ನಾನು ಚೆನ್ನಾಗಿ ಕಾಣಿಸ್ತದೆನಾ, ಲಕ್ಷ್ಮಿ ಚೆನ್ನಾಗಿ ಕಾಣಿಸ್ತದಾಳ? ನಾನೇ ಚೆನ್ನಾಗಿ ಕಾಣಿಸ್ತದೇನಲ್ವಾ ನೋಡಿ ಅಂತ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ಅಂತೂ ಎರ್ರ ಬೆರ್ರಿ ರುಬ್ಬೋಕೆ ಶುರು ಮಾಡ್ಕೋತಾರೆ. ಏನು ಕೀರ್ತಿ ಅವ್ರ, ನಿಮ್ದು ಅತಿ ಆಗ್ತದೆ, ನಂತರ ರೆಡಿಯಾಗಿ ಬಂದಿದ್ರ, ಜೊತೆಗೆ ನನ್ನತ್ತೆ ಮಾವನ ನಿಮ್ಮತ್ತೆ ಮಾವ ಅಂತ ಹೇಳ್ತಿದ್ರ, ನನ್ನತ್ತೆ ಮಾವನ ನಿಮ್ಮತ್ತೆ ಮಾವ ಅಂತ ಯಾಕೆ ಕರೀತಿದ್ರ? ಇದು ಅತಿ ಆಗ್ತದೆ ಅಂತ ಅನ್ನಿಸ್ತಿಲ್ವಾ? ಯಾಕೆ ಈ ರೀತಿ ನಡ್ಕೋತಿದ್ರ? ನಿಮ್ದು ಅತಿ ಆಯ್ತು ಅಂತ ಹೇಳ್ತಿದ್ರೆ ಹೇಳ್ದೆ ಕೇಳ್ದೆ ರೂಮಿಗೆ ನುಗ್ತಾಳ. ಲಕ್ಷ್ಮಿ ರೂಮ್ಗೆ ಹೋಗುತ್ತೆ. ಈ ಸಾರಿ ಚೆನ್ನಾಗಿದೆ ಅಲ್ವಾ? ಈ ಸಾರಿ ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತೆ ಅಲ್ವಾ? ಇದು ಲಕ್ಷ್ಮಿ ಸಾರಿ ಅಂತ ಹೇಳಿದ್ದಾಗ, ಇದು ನನ್ನ ಸಾರಿ, ಏನಿದು ಹುಚ್ಚಾಟ ಅಂತ ಕೀರ್ತಿನ ಕೇಳ್ತಿದ್ರೆ, ಇದು ನಿನ್ನ ಸಾರಿ ಅಲ್ವಾ? ಈ ಸಾರಿ ನಾನು ಕೂಡ ಉಟ್ಕೊಂಡ್ರೆ ನಿಂದೇ ತೀರಾ ಕಾಣಿಸ್ತೇನೆ ಅಲ್ವಾ? ನಿನ್ನ ಥರ ಕಾಣಿಸಿದ್ರೆ ವೈಷ್ಣವ್ಗೆ ನಾನು ಇಷ್ಟ ಆಗ್ತೀನಿ ಅಲ್ವಾ ಅಂತ ಹೇಳ್ತಿದ್ದಾಗೆ ಬಿಗ್ ಶಾಕ್ ಆಗುತ್ತೆ ಎಲ್ರಿಗೂ ಕೂಡ. ಮೈ ಗಾಡ್, ಏನಿದು ಕೀರ್ತಿ ಹುಚ್ಚಾಟ ಅಂತ ಲಕ್ಷ್ಮಿ ಅಂತೂ ಶಾಕ್ ಆಗ್ತದೆ. ನಂತರ ಈ ಕಡೆ ಫೈನಲಿ ಮೂರು ಜನ ಅತಿಥಿಗಳು ಬರ್ತಿದ್ದಾರೆ. ಗೊಂಬೆ ಚಿನ್ನು ಹಾಗೆ ಚಂದನ್, ಮೂರು ಜನ ಅತಿಥಿಗಳು ಕೂಡ ಲಕ್ಷ್ಮೀ ಬಾರಮ್ಮ ಸೀರೀಸ್ನವರೇ ಆಗಿದ್ರು. ಇವತ್ತು ಎರಡನೇ ಸೀರೀಸ್ಗೆ ಮೂರು ಜನಗಳ ಆಗಮನದೊಂದಿಗೆ ಕತೆಗೆ ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗುತ್ತೆ. ಗೊಂಬೆ ಚಿನ್ನು ಬಂದು ಕೊಡೋ ಟ್ವಿಸ್ಟ್ ಏನಾಗಿರುತ್ತೆ? ಇಲ್ಲಿ ಕೀರ್ತಿಗೆ ಮಕರ್ ಮಾಡ್ತಾರ, ಲಕ್ಷ್ಮಿ ವೈಷ್ಣವ್ಗೆ ಸಾಥ್ ಕೊಡ್ತಾರ? ಅವರಿಬ್ಬರ ಪ್ರೀತಿ ಏನು ಅನ್ನೋದನ್ನ ಅರ್ಥ ಮಾಡಿಸಿ ಕೀರ್ತಿ ಯಾವುದೇ ಕಾರಣಕ್ಕೂ ಕೂಡ ವೈಷ್ಣವ್ ಲಕ್ಷ್ಮಿ ನಡುವೆ ಹೋಗೋಕ್ಕಾಗೋದಿಲ್ಲ ಅನ್ನೋದನ್ನ ಅರ್ಥ ಮಾಡಿಸೋಕೆ ಮುಂದಾಗ್ತಾರೆ. ಅವರು ಅರ್ಥ ಮಾಡಿಸೋದು ಮಾತ್ರಕ್ಕೆ ಕೀರ್ತಿ ಗೆಲ್ವನ ಕೂಡ ಅರ್ಥ ಮಾಡಿಕೊಂಡು ಸುಮ್ಮನಾಗ್ಬಿಡ್ತಾಳ. ಯಾವ ರೀತಿಯ ಒಂದು ಮಹಾ ತಿರುವು ಕಾದಿದೆ. ತ್ರಿಬುಲ್ ಡೋಸ್ ಯಾರಿಗೆ? ಈ ಕಡೆ ಕಾವೇರಿಯವ್ರು ಕೂಡ ಡೋಸ್ಗೆ ಒಳಗಾಗಬೇಕಾಗತ್ತಾ? ಏನಾಗ್ಬೋದು? ಯಾವ ರೀತಿಯ ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗ್ಬೋದು? ಲಕ್ಷ್ಮಿಗೆ ಈ ಒಂದು ಟೈಮಲ್ಲಿ ಎಲ್ಲ ಸತ್ಯ ಕೂಡ ಗೊತ್ತಾಗತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.